ಕಮಲ್ ನಗನ ಶ್ರೀಗುರಪ್ಪ ಟಣ್ಣೆ ಪ್ರಾಥಮಿಕ ಶಾಲೆಯಲ್ಲಿ ಮೂರನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿರುವೆ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಡಿವಾಳ ದೇವರ ಜಯಂತಿ ಕಾರ್ಯಕ್ರಮದ ಮಾನ್ಯ ಅಧ್ಯಕ್ಷರೇ ಜನಪ್ರತಿನಿಧಿಗಳೇ ಹಾಗೂ ಇಲ್ಲಿ ಉಪಸ್ಥಿತಿರುವ ಶರಣ ಶರಣಿಯರೇ ಸರ್ವರಿಗೂ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಡಿವಾಳ ಮಾಜಿದೇವರ ಜಯಂತಿ ಶುಭಾಶಯಗಳು ಹಾಗೂ ಶರಣೋ ಶರಣಾರ್ಥಿ ಶರಣರಲ್ಲಿಯೇ ವಿಭಿನ್ನ ಶರಣರಾಗಿರುವ ಶ್ರೀ ಮಡಿವಾಳ ಮಾಚಿದೇವರು ಶರಣ ಧರ್ಮ ಮತ್ತು ವಚನ ಸಾಹಿತ್ಯದ ರಕ್ಷಕಿಯಲ್ಲಿ ಅಭ್ಯಾಸ ಮಾಡುತ್ತಿರುವೆ ವಚನ ಸಾಹಿತ್ಯ ರಕ್ಷಕ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದ ಮಾನ್ಯ ಅಧ್ಯಕ್ಷರೇ ಜನಪ್ರತಿನಿಧಿಗಳೇ ಹಾಗೂ ಇಲ್ಲಿ ಉಪಸ್ಥಿತಿರುವ ಶರಣಿಗೆ ಸರ್ವರಿಗೂ ವಚನ ಸಾಹಿತ್ಯ ರಕ್ಷಕ ವೀರಾಚಾರಿ ಮಡಿವಾಳ ಮಾಜಿದಿವರ ಜಯಂತಿಯ ಶುಭಾಶಯಗಳು ಹಾಗೂ ಶರಣೋ ಶರಣಾರ್ಥಿಗಳು ಶರಣರಲ್ಲಿ ವಿಭಿನ್ನ ಶರಣರಾಗಿರುವ ಶ್ರೀ ಮಡಿವಾಳ ಮಾಜಿದೇವರು ಶರಣ ಧರ್ಮ ಮತ್ತು ವಚನ ಸಾಹಿತ್ಯದ ರಕ್ಷಕರಾಗಿದ್ದಾರೆ ಇನ್ನು ನಾವುಗಳು ವಚನ ಸಾಹಿತ್ಯವನ್ನು ಓದುತ್ತಿದ್ದೇವೆ ಎಂದರೆ ಚನ್ನ ಬಸವಣ್ಣ ಅಕ್ಕ ನಾಗಮ್ಮ ಕಿನ್ನರಿ ಬೊಮ್ಮಯ್ಯ ಮೊದಲಾದ ಶರಣರು ಕಾರ್ಮಿಕ ಇದಕ್ಕಾಗಿ ಇವರನ್ನು ವಚನ ಸಾಹಿತ್ಯದ ರಕ್ಷಕರಾಗಿ ವಚನ ಸಾಹಿತ್ಯದ ರಕ್ಷಕರೆಂದು ಕರೆಯುತ್ತಾರೆ ಕರೆಯುತ್ತಾರೆಪ್ಪರಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಆಗಿರುತ್ತದೆ ಇವರ ತಂದೆ ಹೆಸರು ಪರ್ವತಯ್ಯ ಮತ್ತು ತಾಯಿ ಹೆಸರು ಸುದ್ದಾನವ ಎಂದಾಗಿ ಸುದ ಎಂದಾಗಿತ್ತು ಬಸವ

ಪ್ರಡಿಯಾಜ್ಞೆಯ ಮುಂದೆ ಪತಂಕ ದಾಟವೇ ಪ್ರಡಿಯಾಜ್ಞೆಯ ಮುಂದೆ ಪತಂಟ ದಾಟವೇ ಸೂರ್ಯನ ಮುಂದೆ ಕೀಟ ದಾಟವೆ ಸೂರ್ಯನ ಮುಂದೆ ಕೀಟ ದಾಟವೆ ನಿಮ್ಮ ಮುಂದೆ ಎನ್ನಾಟವೇ ದೇವರ ದೇವ ನಿಮ್ಮ ಮುಂದೆ ಎನ್ನಾಟವೇ ದೇವರ ದೇವ ಎಂಬ ಮಾತು ದೇವರ ಬಸನವನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುವೆ ಎಲ್ಲರೂ ನನ್ನ ಜೊತೆಗೆ ಜೋರಾಗಿ ಹೇಳಿರಿ ನೋಡೋಣ ಬಸವಣ್ಣನವರಿಗೆ ಇಷ್ಟ